ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಪಶ್ಚಿಮದಂಚಲಿ ಪಲ್ಲವಿ ತೇಲಿದೆ ಬಗೆ ಬಗೆ ಬಣ್ಣದ ಚಿತ್ತಾರ ಅನ್ನುವ ಕವಿತೆ. ಪಶ್ಚಿಮದಂಚಲಿ ಪಲ್ಲವಿ ತೇಲಿದೆ ಬಗೆ ಬಗೆ ಬಣ್ಣದ ಚಿತ್ತಾರ, ಸಂಜೆಗೆ ಕೆಂಬೆಳಕಿನ ಥಳುಕಿದೆ, ನಿಶ್ಚಿತ ರೂಪಿನ ಹೂಗೆನ್ನೆಗೆ ಥಳುಕಿದೆ ಕೆಂಬೆಳಕಿನಂತೆ ಶೃಂಗಾರ. ಪಶ್ಚಿಮದಂಚಲಿ ಪಲ್ಲವಿ ತೇಲಿದೆ ಬಗೆ ಬಗೆ ಬಣ್ಣದ ಚಿತ್ತಾರ, ಸಂಜೆಗೆ ಕೆಂಬೆಳಕಿನ ಥಳುಕಿದೆ, ನಿಶ್ಚಿತ ರೂಪಿನ ಹೂಗೆನ್ನೆಗೆ ತಳುಕಿದೆ ಕೆಂಬೆಳಕಿನಂತೆ ಶೃಂಗಾರ, ಕೆಂಬೆಳಕಿನಂತೆ ಶೃಂಗಾರ. ಮಮತೆಯ ಗೂಡಲಿ ಚಿಲಿಪಿಲಿ ಹಾಡಿದೆ ಇರುಳ ಮರೀಚಿಕೆ ಮಂದಾರ. ಮಮತೆಯ ಗೂಡಲಿ ಚಿಲಿಪಿಲಿ ಹಾಡಿದೆ ಇರುಳ ಮಂಚಿಕೆಯ ಮಂದಾರ. ದೂರದಲ್ಲೆಲ್ಲೋ ಕೊಳಲ ಸ್ವರ ತೇಲಿದೆ ಹೊಸ ಭಾವದ ಮಹಾಪೂರ. ಮಮತೆ ಮಡಿಲಲಿ ಚಿಲಿಪಿಲಿ ಹಾಡಿದೆ ಇರುಳ ಮಂಚಿಕೆಯ ಮಂದಾರ. ದೂರದಲ್ಲೆಲ್ಲೋ ಕೊಳಲ ಸ್ವರ ತೇಲಿದೆ ಹೊಸ ಭಾವದ ಮಹಾಪುರ. ಪಶ್ಚಿಮದಂಚಲಿ ಪಲ್ಲವಿ ತೇಲಿದೆ ಬಗೆ ಬಗೆ ಬಣ್ಣದ ಚಿತ್ತಾರ. ತಂಬೆಳಕಿನ ತಂಗಾಳಿಯ ತಿಳಿಗೊಳದಲ್ಲಿ ಕೆಂದಾವರೆ ಕಂಪಲಿ ಅತಿ ಮಧುರ. ತಿಳಿಗೊಳದಲ್ಲಿ ತಂಬೆಳಕಿನ ಚಂದಿರ ನರುಗಂಪಿನ ಕೆಂದಾವರಿಗೆ ಮುಜುಗರ. ತಂಬೆಳಕಿನ ತಂಗಾಳಿಯ ತಿಳಿಗೊಳದಲ್ಲಿ ಕೆಂದಾವರೆ ಕಂಪಲಿ ಅತಿ ಮಧುರ. ತಿಳಿಗೊಳದಲ್ಲಿ ತಂಬೆಳಕಿನ ಚಂದಿರ ನರುಗೆಂಪಿನ ಕೆಂದಾವರೆಗೆ ಮುಜುಗರ. ಪಶ್ಚಿಮದಂಚಲಿ ಪಲ್ಲವಿ ತೇಲಿದೆ ಬಗೆ ಬಗೆ ಬಣ್ಣದ ಚಿತ್ತಾರ. ಸಂಜೆಗೆ ಕೆಂಬೆಳಕಿನ ತಳುಕಿದೆ ನಿಶ್ಚಿತ ರೂಪಿನ ಹೂಗೆನ್ನೆಗೆ ತಳುಕಿದೆ ರೆಂಬೆ ಚೆಂಬೆಳಕಿನ ಶೃಂಗಾರ, ಕೆಂಬೆಳಕಿನ ಶೃಂಗಾರ. ಸುತ್ತಲ ಕೆಂದಳಿರಲಿ ಮೆಲ್ಲುಲಿ ಋತುಗಾನದ ಆಗಮಕ್ಕಿದು ಸಾರ. ಮಲೆ ಮಲೆಗಳ ನಡುವೆ ಮೌನದ ಹಾಡಿದೆ ಜೋಗುಳ ಸೊಲ್ಲಿನ ಪರಿಹಾರ. ಸುತ್ತಲ ಕೆಂದಳಿರಲಿ ಮೆಲ್ಲುಲಿ ಋತುಗಾನದ ಆಗಮಕ್ಕಿದು ಸಾರ. ಮಲೆ ಮಲೆಗಳ ನಡುವೆ ಮೌನದ ಹಾಡಿದೆ ಜೋಗುಳ ಸೊಲ್ಲಿನ ಪರಿಹಾರ. ಮೂಜಗವೇ ಮಲಗಿದೆ ಲಾಲಿಯ ಹಿಂಪಿಗೆ ಕಲ್ಪನೆಗೆಟುಕದ ಪ್ರೀತಿಯ ಸಂಚಾರ. ಮೂಜಗವೇ ಮಲಗಿದೆ ಲಾಲಿಯ ಹಿಂಪಿಗೆ ಕಲ್ಪನೆಗೆಟುಕದ ಪ್ರೀತಿಯ ಸಂಚಾರ. ಪಶ್ಚಿಮದಂಚಲಿ ಪಲ್ಲವಿ ತೇಲಿದೆ ಬಗೆ ಬಗೆ ಬಣ್ಣದ ಚಿತ್ತಾರ. ಸಂಜೆಗೆ ಕೆಂಬೆಳಕಿನ ತಳುಕಿದೆ ನಿಶ್ಚಿತ ರೂಪಿನ ಹೂಗೆನ್ನೆಗೆ ತಳುಕಿದೆ ಕೆಂಬೆಳಕಿನಂತೆ ಶೃಂಗಾರ, ಕೆಂಬೆಳಕಿನಂತೆ ಶೃಂಗಾರ. ಪಶ್ಚಿಮದಂಚಲಿ ಪಲ್ಲವಿ ತೇಲಿದೆ ಬಗೆ ಬಗೆ ಬಣ್ಣದ ಚಿತ್ತಾರ.